ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ಸ್ಪೆಷಲ್ ಖೀರ್ ಮಾಡ್ತಿದ್ದೀನಿ. ಖಂಡಿತ ಇಷ್ಟರವರೆಗೆ ನೀವು ತಿಂದಿರಲಿಕ್ಕಿಲ್ಲ. ಇದಕ್ಕೆ ನಾನು ಒಂದು ಕಪ್ಪು ಸಾಗು ಸೀಡ್ ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನೀರು ಒಂದು ಪಾತ್ರದಲ್ಲಿ ನೀರು ತೊಗೊಂಡು ನೀರು ಸ್ವಲ್ಪ ಬಾಯ್ಲ್ ಆದಮೇಲೆ ಅದಕ್ಕೆ ವಾಶ್ ಮಾಡಿದ್ದ ಸಾಗುನ ಹಾಕ್ತಾಯಿದ್ದೀನಿ. ಸಾಬುದಾನ ಅಂತ ಹೇಳ್ತಾರಲ್ಲ ಅದು, ಅದನ್ನು ಹಾಕಿ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಸ್ವಲ್ಪ ತಳ ಹಿಡಿದಾಗ ಆಗುತ್ತೆ. ಮೀಡಿಯಮ್ ಅಥವಾ ಸ್ಲೋ ಗ್ಯಾಸ್ ಇಟ್ಕೊಂಡು ಹೀಗೆ ತಿರುಗಿಸ್ತಾ ಇರಿ. ನೋಡಿ, ಅದು ಹೀಗೆ ಫುಲ್ ಬೇಗ ಬೇಯುತ್ತೆ. ಬೆಂದು ಹೀಗೆ ಫುಲ್ ಟ್ರಾನ್ಸ್ಪರೆಂಟ್ ಆಗುತ್ತೆ. ಆವಾಗ ಅದು ಬೆಂದಿದೆ ಅಂತ ಅರ್ಥ. ಕೈ ಸ್ವಲ್ಪ ಹೀಗೆ ಆಡಿಸ್ತಾ ಇರಿ. ಇದು ಒಂದು ಯುನಿಕ್ ಖೀರ್, ತುಂಬ ಟೇಸ್ಟ್ ಇರುತ್ತೆ. ಇದರಲ್ಲಿ ಒಂದು ನಾನು ಹೊಸ ವಸ್ತುವನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಅದನ್ನು ನೀವು ನೋಡಿ, ಫುಲ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಸಾಬುದಾನ ಉಪಯೋಗಿಸಿ ಏನೇನು ಮಾಡ್ತೀರಿ ಅಂತ ತಿಳಿಸಿ, ನಾನು ಆಗ ಟ್ರೈ ಮಾಡ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಈಗ ಬೆಂತು ಬೆಂದಿದೆ. ನೋಡಿ, ಹೀಗೆ ಟ್ರಾನ್ಸ್ಪರೆಂಟ್ ಆಗಿದೆ, ಚಂದ ಮೋತಿಯಾಗಿ ಕಾಣ್ತಾ ಉಂಟು ನೋಡಿ. ಹೀಗಾದರೆ ಸಾಕು, ಸಾಧಾರಣ ಇದು ಬೆಂದಿದೆ ಅಂತ ಅರ್ಥ. ನೋಡಿ, ಹೀಗೆ ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಮಾತ್ರ. ಮತ್ತು ಇದಕ್ಕೆ ನೋಡಿ, ಈಗ ಆಲ್ಮೋಸ್ಟ್ ಇದು ಬೆಂದಿದೆ. ನೋಡಿ, ಕಲರ್ಸ್ ಒಂಚೂರು ಹೀಗೆ ಚೇಂಜ್ ಆದಾಗ ಆಗುತ್ತೆ ಅದು ಬೇಯುವಾಗ. ಬೆಂದಾದಮೇಲೆ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಅದಕ್ಕೆ ಒಂದು ಕಪ್ಪು ನಾನು ಸಾಗು ತೊಗೊಂಡಿದ್ದೀನಲ್ಲ, ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಸಕ್ಕರೆಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮತ್ತೊಂದು ಐದು ನಿಮಿಷ ಅದು ಸಕ್ಕರೆ ಬಾಯ್ಲ್ ಆಗೋಕ್ಕೆ ಬಿಡಬೇಕು, ಸಕ್ಕರೆ ಮತ್ತು ಸಾಗು ಒಟ್ಟಿಗೆ. ಸೊ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಇದು ಕುದಿ ಬರ್ತಾ ಆಯಿತು. ಒಂದು ಐದು ನಿಮಿಷ ಸಾಗು ಎಲ್ಲ ಚೆನ್ನಾಗಿ ಸಕ್ಕರೆನೆಲ್ಲ ಹೀರ್ಕೊಳ್ಳುತ್ತೆ. ಮತ್ತು ಇದಾದಮೇಲೆ ಇದಕ್ಕೆ ತುಂಬ DRY FRUITS ಹಾಕಬೇಕು, ಅದೇ ಟೇಸ್ಟಿ. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಬಾದಾಮಿ ಮತ್ತೊಂದು ಒಂದು ಮುಷ್ಟಿಯಷ್ಟು, ಒಂದು ಕಾಲು ಕಪ್ಪಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ಅದನ್ನು ನಾವು ಚಾಪರಲ್ಲಿ ಹಾಕಿ ನಾನು ಚಾಪ್ ಮಾಡ್ಕೊಂಡಿದ್ದೀನಿ. ನೀವು ಚಾಪರ್ ಇಲ್ದಿದ್ರೆ ಕೈಯಲ್ಲೂ ಸಣ್ಣಗೆ ಹೆಚ್ಕೊಳ್ಬೋದು, ನಿಮ್ಮ ನಿಮ್ಮ ಇಷ್ಟ. ನನ್ನ ಹತ್ರ ಚಾಪರ್ ಇತ್ತು, ನಾನು ಚಾಪರಲ್ಲೇ ಚಾಪ್ ಮಾಡಿಕೊಂಡೆ. ನೋಡಿ, ಹೀಗೆ ಚಾಪ್ ಆಗಿದೆ. ಇಲ್ಲದಿದ್ದರೆ ಸಣ್ಣ ಸಣ್ಣ ಹೆಚ್ಕೊಂಡ್ರೆ ಆಯಿತು, ಚೆನ್ನಾಗಾಗತ್ತೆ. ಮತ್ತು ಈಗ ನಾನು ರೈನ್ಬೋ ರೈನ್ಬೋ ಅಲ್ಲ, ಯಾವುದೂ ತೊಗೊಳ್ಬೋದು. ನಾನಿಲ್ಲಿ ರೈನ್ಬೋ ಅಂತ ತೊಗೊಂಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ತೊಗೊಳ್ಬೇಕು, ಒಂದು ಟಿನ್ ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡು ಅದು ಸಾಗು ಮತ್ತು ಸಕ್ಕರೆ ಎಲ್ಲ ಬಾಯ್ಲ್ ಆಗಿತ್ತಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ ಮೇಲೆ ಗ್ಯಾಸ್ ಆನ್ ಇರಬಾರ್ದು, ಸೊ ಗ್ಯಾಸ್ ಬಂದ್ ಮಾಡಿಬಿಡಿ. ಗ್ಯಾಸ್ ಬಂದ್ ಮಾಡಿ ಅದಕ್ಕೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಕೂಲ್ ಆಗೋಕ್ಕೆ, ತಣ್ಣಾಗೋಕ್ಕೆ ಬಿಡಬೇಕು. ಮಿಕ್ಸ್ ಮಾಡಿ ಇಟ್ಬಿಡಿ. ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗಡೆ ಇಟ್ಬಿಡಿ. ಈಗ ಅದು ಕೋ ಬಿಸಿ ಇದ್ದಿದ್ದು ತಣ್ಣಾಗೋವರೆಗೆ ಹೊರಗಡೆನೇ ಇಟ್ಟು ನೋಡಿ ಹೀಗಾಯಿತು. ಕಂಡೆನ್ಸ್ಡ್ ಮಿಲ್ಕ್ ತುಂಬ ಟೇಸ್ಟಿ ಅಲ್ವಾ? ಅದು ಯಾವುದಕ್ಕೆ ಹಾಕಿದರೂ ಎಷ್ಟು ಚೆಂದಾಗುತ್ತೆ. ಇದು ಈ ಖೀರು ತುಂಬ ಟೇಸ್ಟಿ, ಎಲ್ರಿಗೂ ಇಷ್ಟ ಆಗುತ್ತೆ. ಸಾಧಾರಣ ಇದನ್ನು ಯಾರೂ ಇಷ್ಟಪಡೋದಿಲ್ಲ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಮಾಡುವಾಗ ಎಲ್ಲರೂ ಇದನ್ನು ತುಂಬ, ಇವನ್ ನಮ್ಮ ನಮ್ಮ ಮನೇಲಿ ಗೆಸ್ಟೆಲ್ಲ ಬರುವಾಗ ನಾನು ಮಾಡ್ತೀನಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮನೇಲಿ ತಿಂದು ಮತ್ತು ಹೋಗುವಾಗ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕೊಡು ಅಂತ ತೊಗೊಂಡು ಹೋಗ್ತಾರೆ ತುಂಬ ಜನ ಎಲ್ಲ. ಸೊ ವೆರಿ ವೆರಿ ಟೇಸ್ಟಿ, ತುಂಬ ಯಮ್ಮಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಇದನ್ನು ಟ್ರೈ ಮಾಡಿ. ಈಗ ಇದಕ್ಕೊಂದು ನೋಡಿ, ಒಂದು ನೂರೈವತ್ತು ಗ್ರಾಮಷ್ಟು ಪೈನಾಪಲನ್ನು ನಾನು ತೊಗೊಂಡು ಮಿಕ್ಸಿಯಲ್ಲಿ ಜಸ್ಟ್ ಕ್ರಷ್ ಮಾಡೋದು ಅಂತಾರಲ್ಲ ಹಾಗೆ, ಪೇಸ್ಟ್ ಮಾಡೋದಲ್ಲ, ಸ್ವಲ್ಪ ತರಿ ತರಿಯಾಗಿರಬೇಕು ಅದು, ಜಸ್ಟ್ ಒಂದು ಕ್ರಷ್ ಮಾಡೋದು ಅಂತಾರಲ್ಲ ಹಾಗೆ ಹಾಗೆ ಮಾಡಿ ಪೈನಾಪಲನ್ನು. ಇದು ಸ್ವಲ್ಪ ತಣ್ಣಗಾಗಬೇಕು, ಇಲ್ಲಾಂದರೆ ಹಾಲು ಹಾಕಿರ್ತೀವಲ್ಲ ಒಡೆಯುತ್ತೆ ಒಂದು ವೇಳೆ ಪೈನಾಪಲ್ ಎಲ್ಲಾದರೂ ಸ್ವಲ್ಪ ಹುಳಿ ಇದ್ದರೆ. ಹಾಗಾಗಿ ಪೈನಾಪಲನ್ನು ಹಾಕಿ ಕ್ರಷ್ ಮಾಡಿ ಹಾಕಿ ಅದು ಮತ್ತೆ ಬೇಗ ಅದು ದಪ್ಪ ಆಗುತ್ತಲ್ಲ ಆವಾಗ ಮಿಕ್ಸ್ ಮಾಡುವಾಗ ಕಂಡೆನ್ಸ್ಡ್ ಮಿಲ್ಕ್ ಮಾತ್ರ ಹಾಕಿದ್ದಲ್ಲ ನಾವು. ಮತ್ತೀಗ ಒಂದು ಫ್ರೆಶ್ ಮಿಲ್ಕ್ ನೀವು ಬಾಯ್ಲ್ ಮಾಡಿ ಅದನ್ನು ಸ್ವಲ್ಪ ತಣ್ಣ ಮಾಡಿ ಇಟ್ಕೊಂಡು ಅದನ್ನು ಹಾಕಿ, ತಿಕ್ನೆಸ್ ಎಷ್ಟು ಬೇಕಂತ ಅಷ್ಟು ನೋಡಿ. ನಾನು ಇಲ್ಲೊಂದು ಎರಡು ಕಪ್ಪಷ್ಟು ಹಾಕಿದ್ದೀನಿ ಫ್ರೆಶ್ ಮಿಲ್ಕ್ ಹಾಕಿ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ನಾವು ಕ್ರಷ್ ಮಾಡ್ಕೊಂಡು ಚಾಪ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಡ್ರೈ ಫ್ರೂಟ್ಸ್, ಬಾದಾಮಿ, ಪಿಸ್ತಾ ಎಲ್ಲ, ನೀವು ಯಾವ ಫ್ರೂಟ್ಸ್ ಆದರೂ ಹಾಕ್ಬೋದು. ನಾನಿಲ್ಲಿ ಬಾದಾಮಿ ಮತ್ತು ಪಿಸ್ತಾ ಹಾಕಿದ್ದೀನಿ. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದಕ್ಕೆ ತುಂಬ ಡ್ರೈ ಫ್ರೂಟ್ಸ್ ಹಾಕಬೇಕು. ಅದು ತಿನ್ನುವಾಗ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟಿ. ಮತ್ತು ಅದು ಪೈನಾಪಲ್ ಫ್ಲೇವರ್, ಪೈನಾಪಲ್ ತುಂಬ ಫ್ಲೇವರ್ಫುಲ್ ಆಗಿರುತ್ತಲ್ಲ, ಹಾಗಾಗಿ ಇದಕ್ಕೆ ಏಲಕ್ಕಿ ಎಲ್ಲ ಏನು ಹಾಕೋದು ಬೇಡ, ಯಾಕಂದರೆ ಪೈನಾಪಲ್ ಇದೆ ಫ್ಲೇವರ್ ಇದಕ್ಕೆ ಮೇಯ್ನು. ತುಂಬ ಟೇಸ್ಟಿ, ತುಂಬ ಟೇಸ್ಟಿ ಇರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಅದರ ಮೇಲೆ ಸ್ವಲ್ಪ ಡೆಕೋರೇಷನಿಗೆ ನಾನಿಲ್ಲಿ ಇದು ಸೀಡ್ಸ್ ಹಾಕ್ತಾಯಿದ್ದೀನಿ. ಏನಪ್ಪ ನನಗೆ ಹೆಸರು ಬರ್ತಾಯಿಲ್ಲ, ಮೆಲನ್ ಸೀಡ್ಸ್ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಅದನ್ನು ಹಾಕಿ ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ, ಇದು ಕೋಲ್ಡ್ ಮಾಡಿನೂ ಕೋಲ್ಡ್ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟು ಮತ್ತೆ ಸರ್ವ್ ಮಾಡಿ. So pineapple dry fruits kheer is ready to serve. Thank you.